ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ತೆ, ನಾವು ಡಾಕ್ಟರ್ ಬ್ರ್ಯಾಂಡ್ ಕಂಪ್ನಿಯಿಂದ ಲಕ್ಷ್ಮೀಕಾಂತ್ ಅಂತ.
ಹಾಂ. ಹಾಂ. ಹಾಂ.
ಸೊ ನಮ್ಮಲ್ಲಿ ವೆರೈಟಿ ಆಫ್ ಪ್ರಾಡಕ್ಟ್ಸ್ಗಳಿದಾವೆ. ಯಾಕಂದ್ರೆ ನಮ್ಮಲ್ಲಿ ಈಗ ನೋಡಿರ್ಬೋದು, ರೈತ ಅಂತ ಬಂತು ಅಂತ ಹೇಳಿದ್ರೆ ಅವನಿಗೆ ಸಾವಿರಾರು ಸಮಸ್ಯೆಗಳಿದ್ದೇ ಇರ್ತವೆ.
ಹೌದೌದು.
ಸೊ ಸ್ಟಾರ್ಟಿಂಗ್ ಫ್ರಮ್ ಮಳೆಯಿಂದ ಹಿಡಿದು ಬಿಟ್ಟು ಇರ್ಬೋದು, ಆಮೇಲೆ ಬೀಜ ಗೊಬ್ಬರದಿಂದ ಹೇಳ್ಬೋದು, ಅಂಡ್ ಈವನ್ ಕೆಲವೊಂದು ಟೈಮ್ ಫಲವತ್ತತೆಯಿಂದ ಇರ್ಬೋದು. ಎಲ್ಲದೂ ಚೆನ್ನಾಗಾಯ್ತು ಅನ್ನೋಷ್ಟೊತ್ತಿಗೆ ನೆಕ್ಸ್ಟು ಬರೋದು ನಮಗೆ ಯಾವುದು ಈ ಪ್ರಾಣಿಗಳದ್ದು ಕಾಟಗಳು ಜಾಸ್ತಿ.
ಹ್ಞೂ.
ಕೆಲವೊಂದು ಟೈಮ್ ರಾತ್ರಿ ಬಂದು ಬೀಜ ಏನಾದರೂ ಉಳೋದ ಅಂತ ಹೇಳಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಬಂದು ಕಾಡಂದಿಗಳು ಅವೆಲ್ಲ ಬಂದು ತಿನ್ಕೊಂಡು ಹೋಗಿರ್ತವೆ, ಅಥವಾ ನವಿಲುಗಳು ಬಂದು ಎಲ್ಲ ಮೊಳಕೆ ಎಲ್ಲ ಕಿತ್ಕೊಂಡು ತಿನ್ನೋದು ಆಗಿರೋದು ಹಿಂಗಾಗಿರ್ತವೆ. ಈಗ ಅಡಿಕೆಗೆ ಇನ್ನೊಂದು ಸಮಸ್ಯೆ ಆಗಿರೋದು ಇನ್ನೊಂದೇನಪ್ಪ ಅಂದ್ರೆ, ಇಳುವರಿಗೆ ಇನ್ನೊಂದು ಡೌನ್ ಆಗ್ತಿರೋದು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಂದು ಈ ಅಳಿಲ್ ಕಾಟಗಳು, ಅಳಿಲಾಯ್ತು ಮತ್ತೆ ಇಲಿ ಕಾಟಗಳಾಯ್ತು. ಸೊ ನಮ್ಮಲ್ಲಿ ಅದಕ್ಕೆ ಒಂದು ಪರಿಹಾರ ಮಾಡಿದ್ವಿ. ಸೊ ಇದಕ್ಕೆ ಏನೈತಿ, ಏನ್ ಮಾಡೋಣ, ಈಗ ಏನೇ ಮಾಡಿದ್ರು ನಾವು ಒಂದು ಕೆಮಿಕಲಿ ಅಂತ ನಾವು ಹೋಗುವಾಗಿಲ್ಲ. ನಾವ್ ಏನೇ ಮಾಡಿದ್ರೆ ಏನ್ ಮಾಡ್ಬೇಕು, ಈಗ ಸಾವಯವ ರೀತಿಯಲ್ಲಿ ಮಾಡ್ಬೇಕಾಗಿರೋದು. ಸೊ ಹಾಗಾಗ್ಬಿಟ್ಟು ನಾವೀಗ ಅದೊಂದು ಸಾವಯವ ಪದ್ಧತಿಯಲ್ಲಿ ಇವತ್ತು ತಗೊಂಡ್ಬಂದಿದ್ದೀವಿ. ಸೊ ಇದು ಕಾಳುಗಳು, ರೈಟ್. ಸೊ ಈ ಕಾಳುಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಫಸ್ಟು ಸುತ್ತ ಯೂಶಲಿ ನವಿಲು ಏನೋ ಅಳಿಲ್ಗಳೆಲ್ಲ ಹೆಂಗ ಮಾಡ್ತಿರ್ತಾವ ಅಂತ ಹೇಳಿದ್ರೆ, ಸುತ್ತ ನಮಗೆ ಒಂದು ನಮ್ಮ ಜಮೀನಿನ ಸುತ್ತ ಒಂದು 3ರಿಂದ 4 ಸಾಲು ಮಧ್ಯದಲ್ಲಿ ಸ್ವಲ್ಪ ಡ್ಯಾಮೇಜ್ ಮಾಡೋದು ಜಾಸ್ತಿ. ಇನ್ ಕೇಸ್ ತೆಂಗಿನ ಮರ ಏನಾದ್ರು ಇತ್ತು ಅಥವಾ ಏನೋ ಬೇರೆ ಯಾವ್ದೋ ಕಾಡು ಜಾತಿ ಮರಗಳಿತ್ತು ಅಥವಾ ಬೇಲಿ ಪೊದೆಗಳಿತ್ತು ಅಂತ ಹೇಳಿದ್ರೆ, ಅಲ್ಲಿಂದ ಹಾಕೊಂಡ್ ಬಂದ್ಬಿಟ್ಟು ಒಳಗಡೆ 3ರಿಂದ 4 ಸಾಲಲ್ಲಿ ಅತಿ ಹೆಚ್ಚಾಗಿ ಡ್ಯಾಮೇಜ್ ಮಾಡಿಸೋದು. ಈಗ ಮೇಜರ್ ಆಗಿ ರೈತ ಏನ್ ಮಾಡಿರ್ತಾನೆ, ಈಗ ಆಲ್ಮೋಸ್ಟ್ ಎಲ್ಲಾ ತರದ್ದು ಸಾಲ ಸೋಲಿ ಮಾಡ್ಕೊಂಡ್ಬಿಟ್ಟು ಒಂದೊಂದು ಎಕರೆಗೆ ಹಾಕೊಂಡು ಏನೋ ಮಾಡಿರ್ತಾನೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ಈ ಹಳ್ಳುಗಳು ಉದುರಿಸೋದು ತುಂಬಾ ಜಾಸ್ತಿ, ಸ್ಪೆಷಲಿ ಯಾವಾಗ ಈವನ್ ಈ ಬೇಸಿಗೆ ಬರೋಕ್ಕೂ ಮುಂಚೆ ಟೈಮಲ್ಲಿ. ಅವಾಗ ಏನ್ ಮಾಡ್ಬೇಕು, ಇದನ್ನ ಹಾಕೊಂಡ್ಬಿಟ್ವಿ ಅಂತಂತ ಹೇಳಿದ್ರೆ ನಮಗೆ ಏನಾಗುತ್ತೆ, ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿ ಅವಾಯ್ಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. ಇದು ಹಾಕಿ ಒಂದ್ ಎರಡು ಟೈಮಲ್ಲಿ ಏನ್ ಮಾಡ್ತೀವಿ ನಾವು ಅಂದ್ರೆ, ಇದೊಂದು ಸ್ಪ್ರೇನ ಕೊಡ್ತೀವಿ, ಬಾಂಡಾನ್ ಅಂತಂದು ಹೇಳ್ತೀವಿ. ಸೊ ಈ ಬಾಂಡಾನ್ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮೇನ್ ಆಗಿ ಆ ಅಳಿಲ್ಗಳು ಏನಾಗ್ತವೆ, ಈ ಕಾಯಿನ ಮೆಲ್ಲ ಕಟ್ಟೋ ಟೈಮಲ್ಲಿ ಆಗುತ್ತೆ, ತುಂಬಾ ಎಳೆದಿರೋದ್ರಿಂದ ಅದಕ್ಕೆ ಒಳಗಡೆ ಇರ್ತಕ್ಕಂಥ ಹಳ್ಳ ನೀಟಾಗಿ ರಸ ಎಲ್ಲ ಹೀರ್ಕೊಂಡು ಕುಡಿದು ಮತ್ತೆ ಹಳ್ಳೆಲ್ಲ ಕೆಳಗಡೆ ಉಡ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತವೆ. ಸೊ ಕಾಯಿ ಕಟ್ಟಲಿಕ್ಕೆ ಬಿಡೋದಿಲ್ಲ, ಅಂದ್ರೆ ಆಲ್ಮೋಸ್ಟ್ ಅಲ್ಲಿಗೆ ಇಳುವರಿ ಡೌನ್ ಆಗ್ತು ಅಂತಾನೆ ಅರ್ಥ.
ಹ್ಞೂ.
ಸೊ ಇದನ್ನ ನಾವಲ್ಲಿ ಡೈರೆಕ್ಟ್ ಆಗಿ ಸ್ಪ್ರೇ ಮಾಡಿಸ್ಬಿಟ್ವಿ ಅಂತಂದು ಹೇಳಿದ್ರೆ ಅಲ್ಲಿಗೆ ಏನಾಗುತ್ತೆ, ಆಟೋಮೆಟಿಕಲಿ ಅಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಅದು ಬಂದು ಬಾಯಿ ಹಾಕೋದಾಗ್ಲಿ ಮಾಡಕ್ಕೆ ಹೋಗೋದಿಲ್ಲ. ಇದು ಒಂದು ಪಾರ್ಟ್. ಈಗ ಇನ್ ಕೇಸ್ ಕೆಲವೊಂದು ಟೈಮ್ ಏನಾಗುತ್ತೆ, ಇದೊಂದು 10ರಿಂದ 15 ವರ್ಷದ ಮರದ ಒಳಗಡೆ ನಾವು ಮಾಡ್ಬೋದು. ಇದು ಇನ್ ಕೇಸ್ ಏನಾದ್ರು ಅತಿ ಹೆಚ್ಚು ಮರಗಳ ಇತ್ತು ಅಂತ ಹೇಳಿದ್ರೆ, ಸೊ ಅವಾಗ ಈ ಕಾಳುಗಳನ್ನ ನಾವು ಸುತ್ತ ಅಥವಾ ಬೇಲಿ ಪೊದೆಗಳಿಂದ ಸುತ್ತಮುತ್ತ ನಾವೆಲ್ಲ ಸ್ಪ್ರೇ ಮಾಡಿಸ್ಕೊಂತ ಬಂದ್ಬಿಟ್ರೆ ಸಾಕು. ಯಾಕಂದ್ರೆ ಮೇನ್ ಅವು ಮನೆಗಳನ್ನ ನಾವು ಡ್ಯಾಮೇಜ್ ಅವಲ್ಲ ನಾವು ದೂರ ಮಾಡ್ತಾ ಇರುವಂತ. ಸೊ ಇದು ಒಂದು.
ಇವಾಗ ಅಡಿಕೆ ಗಿಡ ಬಡ್ಡೆಗೆ ಹಾಕೋದ್ರಿಂದ ಬೇರೆ ಏನು ತೊಂದರೆ ಆಗಲ್ವಾ?
ಬೇರೆಗೆ ಏನು ತೊಂದರೆ ಆಗಲ್ಲ. ಇದು ಏನಾಗುತ್ತೆ ಅಂದ್ರೆ, ಇದು ನಮಗೆ ಆರ್ಗ್ಯಾನಿಕ್, ನಾನು ಆಗ್ಲೇ ಹೇಳಿದಂಗೆ ಇದು ಸಾವಯವ ಹೌದು. ಯಾವುದೇ ತರದ್ದು ಮಣ್ಣಿಗೆ ಫಲವತ್ತತೆ ಕಡಿಮೆ ಮಾಡೋದಾಗ್ಲಿ ಅಥವಾ ನಮ್ಮ ಇರುವ ಏನು ಬೇರಿಗೆ ಏನಾದ್ರು ತೊಂದರೆ ಮಾಡೋದಾಗ್ಲಿ ಅವೆಲ್ಲ ಏನೂ ಇಲ್ಲ. ಇದೆಲ್ಲ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಇರೋದು. ಸೊ ಯಾವುದಕ್ಕೇನು ತೊಂದರೆ ಇಲ್ಲ. ಇದು ಯಾವುದು ನಮಗೆ ಅಡಿಕೆ ಇದಕ್ಕೆ ಮತ್ತೆ ಮನೆ ಗಿಡಕ್ಕೆ ಏನಾದ್ರು ಅಲ್ಲಿ ಇಲಿಗಿಲಿ ಕಾಟ ಏನಾದ್ರು ಇತ್ತು ಅಂದ್ರೆ ಅದೆಲ್ಲ ನಮಗೆ ಆಗ್ತವೆ. ನೆಕ್ಸ್ಟ್ ಬಂತದ್ದು ನಮಗೆ ಕಾಡಂದಿ. ಸೊ ಕಾಡಂದಿ ಇದು ಒಂದು ನಮಗೆ ಅತಿ ಹೆಚ್ಚಾಗಿ ಕಾಡ್ತಿರೋದು, ಸ್ಪೆಷಲಿ ಮೆಕ್ಕೆಜೋಳ ಆಗಿರ್ಬೋದು, ಅದು ಇದು ಎಲ್ಲ ಪಾಪಟ್ ಎಲ್ಲ ಹಾಕಿದ್ವಿ ಅಂದ್ರೆ, ಇವತ್ತು ರಾತ್ರಿ ನಾವು ಬೀಜ ಹಾಕಿದ್ವಿ ಅಂತ ಹೇಳಿದ್ರೆ ಮಾರನೇ ದಿನ ಬೆಳಿಗ್ಗೆ ಬಂದು ಎಲ್ಲ ಕಂಪ್ಲೀಟ್ ಆಗಿ ಒಡೆದು ಹೋಗಿರುತ್ತೆ.
ಹಾಂ. ಹಾಂ.
ಸೊ ರೈತ ಏನ್ ಮಾಡೋದನ್ನ ಹಾಕೋದಿಲ್ದ ಮತ್ತಿನ್ನು ರಾತ್ರಿ ಎಲ್ಲ ಕಾಯ್ತಾ ಇರಬೇಕು.
ಸೊ ಇದು ಎರಡು ಟೈಮ್ ಬರೋದು. ಒಂದು ಬೀಜ ಹಾಕಿದಾಗ ಒಂದು ಟೈಮ್ ಬರುತ್ತೆ, ಇನ್ನೊಂದು ಟೈಮ್ ಯಾವಾಗ ಬರುತ್ತಪ್ಪ ಅಂದ್ರೆ ಹಾಲುಗಳು ತೆನೆ ಕಟ್ಟಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತಲ್ಲ, ಹಾಲ್ಗಳ ಇರೋ ಟೈಮಲ್ಲಿ, ಆ ಟೈಮಲ್ಲಿ ಬರುವಂಥದ್ದು. ಸೊ ಎರಡು ಟೈಮಲ್ಲಿ ನಾವು ಒಂದ್ಸತಿ ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ವಿ ಅಂತಂದು ಹೇಳಿದ್ರೆ ಅಲ್ಲಿಗೆ ಆ ಒಂದು ಬೆಳೆ ಅವನಿಗೆ ಕಂಪ್ಲೀಟ್ ಆಗಿ ಕೈಯಲ್ಲಿ ಸಿಕ್ತು ಅಂತ. ಸೊ ಅವನಿಗೆ ಯಾವುದೇ ಥರದ ಲಾಸ್ ಅಂತ ಆಗಲ್ಲ, ಏನೂ ಆಗಲ್ಲ. ಸೊ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರು ಅಂತ ಹೇಳಿದ್ರೆ ಸೊ ರೈತ ಅವನು ಆರಾಮಾಗಿರ್ತಾನೆ. ಇದು ಒಂದು ಪಾರ್ಟ್. ನೆಕ್ಸ್ಟ್ ಬರ್ತೈತಿ ಇನ್ನು ಜಮೀನಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಈ ಹಾವುಗಳದು ಮತ್ತೆ ಈ ಇಲಿಗಳದ್ದು ಈ ಒಂದು ಕಾಟ ಇದೆ. ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ನಾವು ನೋಡಿದ್ದಾಯ್ತು. ಸೊ ನೆಕ್ಸ್ಟ್ ಬರ್ತೈತಿ ಹಾವುಗಳು. ಸೊ ಯೂಶಲಿ ನಮ್ಮ ಇಂಡಿಯಾದಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಅತಿ ಹೆಚ್ಚಾಗಿ ಈ ಹಾವುಗಳ ಕಡತದಿಂದ ಸಾಯುವಂತಾರೆ ಜಾಸ್ತಿ ಇರೋದು. ಸೊ ಈ ಹಾವುಗಳನ್ನ ನಾವು ಅಲ್ಲೆಲ್ಲ ನಾವು ಸ್ವಲ್ಪ ಎಲ್ಲ ಚಲ್ಕೊಂತ ಬಂದ್ಬಿಟ್ವಿ ಅಂತ ಹೇಳಿದ್ರೆ, ಸ್ಪೆಷಲಿ ಇಲಿಗಳೆಲ್ಲಿ ಇರ್ತದೋ ಅಲ್ಲಲ್ಲಿ ಹಾವುಗಳಿರುವಂಥದ್ದು. ಸೊ ಇಲಿಗಳ ಏನು ಬೋನ್ಗಳೆಲ್ಲ ಇರ್ತದಲ್ಲ, ಆ ಹೋಲ್ಗಳಲ್ಲಿ ಅಲ್ಲೆಲ್ಲ ನಾವು ಇದನ್ನ ಹಾಕೊಂತ ಬಂದ್ಬಿಟ್ವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಇದು ನಮಗೆ ಹಾವು ಒನ್ ಟೈಮ್ ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ ಒಂದು ಮಿನಿಮಮ್ ಅಂದ್ರೆ 3ರಿಂದ 5 ತಿಂಗಳು ನಮಗೆ ಎಲ್ಲೂ ಕಣ್ಣಿಗೆ ಕಾಣಲ್ಲ. ಅಂಡ್ ಹಾವುಗಳು ಸಾಯೋದಾಯ್ತು ಅಥವಾ ಬೇರೆ ಏನಾದ್ರು ಪ್ರಾಣಿ ಪಕ್ಷಿ ಸಾಯೋದಾಯ್ತು ಅಥವಾ ದನಕರುಗಳೇನಾದ್ರೂ ಅಲ್ಲಿ ಮೇಯ್ಕೊಂಡ ಅವಕ್ಕೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಅವು ಯಾವಕ್ಕೂ ಏನು ಪ್ರಾಬ್ಲಮ್, ಯಾಕಂದ್ರೆ ಎಲ್ಲ ಕಂಪ್ಲೀಟ್ಲಿ ನಮ್ಮ ಹತ್ರ ಇರೋದು ಸರ್ಟಿಫೈಡ್ ಪ್ರಾಡಕ್ಟ್. ಸೊ ಇದು ಒಂದಿಷ್ಟ ಆಗಿದೆ. ಸೊ ನೆಕ್ಸ್ಟ್ ಬರ್ತೈತಿ ನಮ್ಮದು ಆಲ್ಮೋಸ್ಟ್ ಇಷ್ಟು ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿ ಇರುವಂಥದ್ದು. ಆಮೇಲೆ ನೆಕ್ಸ್ಟ್ ಅದೆಲ್ಲ ಮತ್ತೆ ನಾವು ಈಗ ಕಾರ್ಗಳೆಲ್ಲ ಏನಾದ್ರು ಸ್ಪ್ರೇಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ಸೊ ಅವು ಕೂಡ ನಮಗೆ ಅಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಈ ಬಾಂಡನ್ ಅನ್ನೋದೇನಿದೆ ಒಂಥರ ನಮಗೆ ರಾಮಬಾಣ ಇದ್ದಂಗೆ. ಇದು ಆಲ್ಮೋಸ್ಟ್ ನಮಗೆ ಎಲ್ಲಾ ಥರದ್ದು ನಮಗೆ ಅವಾಯ್ಡ್ ಮಾಡುವಂಥದ್ದು, ರೈಟ್? ಸೊ ಇದು ಒಂದಕ್ಕೆ ಈಗ ಬರೀ ಒಂದೊಂದು ತಿಂಗಳಿಗೆ ಏನಾದರೂ ಕಂಟ್ರೋಲ್ ಆಗಬೇಕು ಅಂತ ಬಂತಂದ್ರೆ ಇದನ್ನ ನಾವು ಯೂಸ್ ಮಾಡ್ಕೊಂಡ್ರು ಸಾಕು. ಸೊ ಆನೆಯಿಂದ ಹಿಡಿದ್ಬಿಟ್ಟು ಈ ಒಂದು ಕಾಡ್ಕೋಣ ಆಗಿರ್ಬೋದು, ಕಾಡಮ್ಮೆಗಳಾಗಿರ್ಬೋದು, ಜಿಂಕೆಗಳಾಗಿರ್ಬೋದು, ಎಲ್ಲದೂ ನಮಗೆ ಇದರಿಂದ ಅವಾಯ್ಡ್ ಆಗುವಂಥದ್ದು. ಸೊ ಇಷ್ಟು ಪ್ರಾಡಕ್ಟ್ಸ್ ನಮ್ಮಲ್ಲಿ ಸಿಗುವಂಥದ್ದು.
ಸರ್, ಇದು ಹೋಮ್ ಡೆಲಿವರಿ ಸಿಗುತ್ತಾ?
ಹಾ, ಎಲ್ಲ ಹತ್ರ ಸಿಗುತ್ತೆ. ಆಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮಗೆ ಎಲ್ಲಾ ಡೀಲರ್ ಶಾಪ್ಸ್ ಅಲ್ಲೂ ನಮಗಿದು ಅವೈಲೇಬಲ್ ಸಿಕ್ಕೇ ಸಿಗುತ್ತೆ. ಅಲ್ಲಿ ರೈತರು ಹೋಗ್ಬಿಟ್ಟು ಅಲ್ಲಿ ಕೇಳಿದ್ರು ಕೂಡ ನಮಗೆ ಅಲ್ಲಿ ಸಿಕ್ಕೇ ಸಿಗುತ್ತೆ.
ಹಾಂ.
ಇನ್ ಕೇಸ್ ಏನಾದ್ರು ಸಿಕ್ತಿಲ್ಲ ಅಂತ ಬಂತು ಅಂತ ಹೇಳಿದ್ರೆ ಅಥವಾ ಅವ್ರಿಗೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಬಂದ್ರೆ ನಮಗೆ ಕೆಳಗಡೆ ಇರತಕ್ಕಂಥ ನಂಬರ್ಗಳೇ ನಮಗೆ ಫೋನ್ ಮಾಡಿದ್ರು ಅಂತ ಹೇಳಿದ್ರು ನಿಮಗೆ ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಕಳಿಸ್ಕೊಡ್ತೇವೆ.
ಹಾಂ. ಸರ್, ನಿಮ್ಮ ನಂಬರ್ ಹೇಳಿ.
9986066768 ಇದು ಒಂದು ನಂಬರು. ಇನ್ನೊಂದು 9739230638. ಇವೆರಡು ನಂಬರ್ಗೆ ನಿಮಗೆ ಕಾಲ್ ಮಾಡಿದಂದ್ರೆ ನಿಮಗೆ ಆಲ್ಮೋಸ್ಟ್ ನಿಮ್ಮ ಊರಿಗೆ ನಿಮಗೆ ತಲುಪಿಸೋ ವ್ಯವಸ್ಥೆನ ನಾವು ಮಾಡ್ತೀವಿ.
ಸರ್, ಇವಾಗ ಎಷ್ಟು ಪ್ರಾಡಕ್ಟ್ ಇದ್ದರೆ ನೀವು ಡೆಲಿವರಿ ಮಾಡ್ತೀರಾ ಸರ್?
ಸರ್, ಎಲ್ಲ ಪ್ರಾಡಕ್ಟ್ಸ್ಗಳಿಗೂ ನಮ್ಮ ಡೆಲಿವರಿ ಇದೆ. ನಿಮ್ಗೆ ಯಾವ ಪ್ರಾಡಕ್ಟ್ಸ್ಗಳು ಬೇಕು ಪ್ರತಿಯೊಂದೂ ನಮಗೆಲ್ಲ ಸಿಗುತ್ತೆ.
Thank you sir.